ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಹೊಸಬ್ರಾಗಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನು ಕಮೆಂಟ್ ಮಾಡಿ. ಏಕೆ ಅಂತಂದರೆ ಹೇಗಿದೆ ಅಂತ ಹೇಳಿ ನನಗೂ ಕೂಡ ಸೀರಿಯಲ್ ಬಗ್ಗೆ ಗೊತ್ತಾಗ್ತಾ ಇರಲ್ಲ. ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ನಾವು ಹಾಕೋ ಸೀರಿಯಲ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ನೀವೇನು ಒಂದು ಲೈಕು ಮಾಡಿಲ್ಲ, ಸಬ್ಸ್ಕ್ರೈಬು ಮಾಡಿಲ್ಲ ಅಂತಂದರೆ ಅಯ್ಯೋ ನಾನು ಹಾಕ್ತಿರೋದು ಇವರಿಗೆಲ್ಲ ಇಷ್ಟ ಆಗ್ತಿಲ್ಲ ಅಂತ ನಮಗೆ ಒಂದು ಮನಸ್ಸಿಗೆ ಫೀಲ್ ಆಗುತ್ತೆ. ಹಾಗಾಗಿ ಕೇಳ್ಕೊಳ್ಳೋದು ಇಷ್ಟೇ, ನಾವು ಹಾಕಿರೋ ವಿಡಿಯೋಗಳು ನಿಮಗೆ ಇಷ್ಟ ಆಗುತ್ತೆ ಅನ್ನೋದಾದರೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಸಂಚಿಕೆನ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ ಅಜ್ಜಿ ಯೋಚನೆ ಮಾಡಿಕೊಂಡು ಕೂತಿರ್ತಾರೆ. ಅಲ್ಲಿಗೆ ಸಂಗೀತ ಅವರು ಬರ್ತಾರೆ. ಅಮ್ಮ ಯಾಕಮ್ಮ ಯೋಚನೆ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಅಲ್ಲ ಕಣೆ, ನಾವು ಯಾಕೆ ಈ ರೀತಿ ಯೋಚನೆ ಮಾಡಲಿಲ್ಲ? ಅಜಿತನಿಗೆ ನಾವು ಮಾನಸ್ವಿನ ತಗೊಳ್ಬೇಕು ನಮ್ಮನೆಗೆ ಸೊಸೆಯಾಗಿ ಅಂತ ನಾವು ಚಿಕ್ಕೋರಿದ್ದಾಗೆ ಮಾತಾಡ್ಕೋತಾ ಇದ್ವಿ. ಆದರೆ ಈ ಶ್ರವಣು ಎಲ್ಲ ಕಡೆನೂ ಗಂಡನ್ನ ಹುಡುಕ್ತಾ ಇದ್ದಾನೆ ಮಗಳಿಗೋಸ್ಕರ. ನಮ್ಮನೇಲೇ ಗಂಡಿಟ್ಕೊಂಡು ಅವ್ನು ಬೇರೆ ಕಡೆ ಯಾಕೆ ಹುಡುಕ್ಬೇಕು? ಈಗ ನಚಿಕೇತ್ಗೆ ನಾವು ಮಾನಸ್ವಿನ ಮದುವೆ ಮಾಡ್ಕೊಬೇಡ ಅಂತೇಳಿ ಅಜ್ಜಿ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ಸಂಗೀತ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಅಂದರೆ ಮಾನಸ್ವಿನ ಕಂಡ್ರೆ ಅವ್ರಿಗೆ ಅಷ್ಟಕ್ಕಷ್ಟೇ, ಅವಳು ಫ್ರಾಡು ಹಾಗೆ ಹೀಗೆ ಅಂತ ಹೇಳ್ಬಾರ್ದು. ಫ್ರಾಡ್ ಅನ್ನೋದಕ್ಕಿಂತ ಅವಳು ಸರಿಯಿಲ್ಲ ಸ್ವಲ್ಪ ಕ್ಯಾರೆಕ್ಟರ್ ಅಂತ ಅವ್ರಿಗೆ ತನ್ಕೊಳಕ್ಕೇನು ಅಷ್ಟು ಇಷ್ಟಿರಲ್ಲ ಮಗನಿಗೆ. ಆಗ ಇವರು ಸಂಗೀತ ಅವ್ರು ಯೋಚನೆ ಮಾಡಿ ಏನು ಹೇಳ್ತಾರೆ ಅಂದರೆ, ಅಮ್ಮ ನೀವು ಒಂದು ವಿಷಯ ಗೊತ್ತಾ, ಜೋಗ್ತಿಯಮ್ಮ ಬಂದಾಗೆ ಕೇಳಿದ್ರಾ? ಏನು ಹೇಳಿದ್ರು ಗೊತ್ತಾ ಜೋಗ್ತಿಯಮ್ಮ ನಚಿಕೇತ್ಗೆ, ಅವನು ಬೇರೆ ದೇಶದಲ್ಲಿದ್ದಾನೆ, ಯಾರನ್ನಾದರೂ ಹುಡುಗಿನ ಇಷ್ಟಪಟ್ಟಿರ್ತಾನೆ, ಇಷ್ಟು ವರ್ಷ ಬೇರೆ ದೇಶದಲ್ಲಿ ಇದ್ದ ಅವನು, ಹಾಗೆ ಏನಾದರೂ ಬೇರೆ ಹುಡುಗಿನ ಇಷ್ಟಪಟ್ಟಿದ್ರೆ ಈಗ ನಾವು ಏನಾದರೂ ಮದುವೆ ಮಾಡೋಕ್ಕೆ ಟ್ರೈ ಮಾಡಿದ್ರೆ ತಿರ್ಗಾ ಅವನು ಮದುವೆ ಮಾಡ್ಕೊಳ್ಳಲ್ಲ ಅಂದು ತಿರ್ಗಾ ಶ್ರವಣನಿಗೆ ಬೇಜಾರಾಗಿ ನನ್ನ ತಮ್ಮನಿಗೆ ಇದೆಲ್ಲ ಆಗೋದು ಬೇಕೇನಮ್ಮ? ಯಾಕೆ ಅಂದರೆ ಈಗಿನ ಕಾಲದ ಹುಡುಗರು ಅವರೆಲ್ಲ ಈ ರೀತಿ ಮಾಡೋಕ್ಕೆ ನನಗೆ ಯಾಕೋ ಮನಸ್ಸು ಒಪ್ತಾ ಇಲ್ಲ. ಹಾಗಾಗಿ ಶ್ರವಣು ಬೇರೆ ಕಡೆ ಗಂಡು ಹುಡುಕ್ತಿರೋದೇ ನನಗೆ ಒಳ್ಳೆಯದು ಅಂತ ಅನ್ನಿಸ್ತಿದೆ ಅಂತ ಇಲ್ಲಿ ಸಂಗೀತ ಅವರು ಒಂದೇ ಮಾತಲ್ಲಿ ಹೇಳ್ಬಿಡ್ತಾರೆ. ಇನ್ನು ಇಲ್ಲಿ ಒಂದು ಕಡೆ ಮೂರು ಜನನೂ ಚರ್ಚೆ ಮಾಡ್ತಿರ್ತಾರೆ, ಸತ್ಯಣ್ಣ, ಭೂಮಿ, ಅಜಿತ್ತು. ಇಲ್ಲಿ ಇವಳು ಕಾಲು ಎಳಿತಾ ಇರ್ತಾಳೆ ಭೂಮಿ. ಸತ್ಯಣ್ಣ ಒಂದು ವಿಷಯ ಗೊತ್ತಾ, ಇವತ್ತು ಯಾರೋ ಕಣ್ಣಲ್ಲಿ ಬೆಂಕಿ ಬೆಂಕಿ ಉರಿತಾ ಇದೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಏ ಲೂಸು ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾನೆ. ಅಯ್ಯೋ ಅಣ್ಣ ಸತ್ಯಣ್ಣ, ಇನ್ಮೇಲೆ ನನಗೆ ಸಿಲಿಂಡ್ರು ಗ್ಯಾಸು ಯಾವುದು ಬೇಡ ಟೀ ಕಾಸಕ್ಕೆ, ಈ ಕಣ್ಣಲ್ಲೇ ಟೀ ಆರಾಮಾಗಿ ಕಾಸ್ಬಿಡ್ಬೋದು ಅಂತ ಹೇಳ್ತಾ ಇರ್ತಾಳೆ ಭೂಮಿ. ಅದೇನು ಹೇಳ್ತಿದೀಯಮ್ಮ ನೀನು, ಏನು ಟೀ ಕಾಸಬೇಕು, ಏನು ಕಣ್ಣುರಿತಿದೆ, ಅದು ಏನು ನೇರವಾಗಿ ಹೇಳಮ್ಮ ಅಂತ ಅಂದಾಗ ಇಲ್ಲಿ ಸತ್ಯಣ್ಣ ಹಾಗೆ ಹೇಳ್ತಿರ್ತಾನೆ. ಹಾಗೆ ಹೇಳಿದ ತಕ್ಷಣ ಭೂಮಿ ಇದ್ಕೊಂಡು, ಅಲ್ಲ ಅಣ್ಣ, ಇವರಿಗೆ ಅವಳು ಮದುವೆ ಮಾಡಬೇಕು ಅಂತ ಅಂದಾಗ ಅಂದರೆ ದೊಡ್ಡ ಸಾಹೇಬರು ಇವ್ರಿಗೆ ಖುಷಿ ಆಗಬೇಕಲ್ವಾ, ಮನೆ ಬಿಟ್ಟು ಹೋಗ್ತಾಳೆ ಇವಳು, ನಮ್ಮೂರು ಜನಕ್ಕೆ ಗೊತ್ತು ಅವಳು ಫ್ರಾಡು ಅಂತ. ಆದರೆ ಇವರು ತುಂಬಾ ಯಾಕೋ ಟೆನ್ಷನ್ ಮಾಡಿಕೊಂಡು ನಿಂತಿದ್ರು ಸತ್ಯಣ್ಣ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಆಗ ಅಜಿತ್ ಇದ್ಕೊಂಡು, ಅಯ್ಯೋ ದಡ್ಡಿ, ನಾನು ಅವಳು ಮದುವೆ ಮಾಡ್ಕೊಂಡು ಹೋದರೆ ಸಂತೋಷ ಪಡೋಕ್ಕೆ ಫಸ್ಟು ಅವಳು ಏನು, ಅವಳ ಹಿನ್ನೆಲೆ ಏನು, ಅವಳು ಯಾವ ಥರ ಫ್ರಾಡ್ ಕೆಲಸ ಮಾಡ್ತಿದ್ದಾಳೆ ಅಂತ ನಾವು ಇಷ್ಟು ಜನ ಕಲಿತು ಇಷ್ಟು ದಿನ ಆದ್ರೂ ಅವಳ ಎನ್ಕ್ವೈರಿ ಮಾಡೋಕ್ಕೆ ಹೋಗಲಿಲ್ಲ. ಇನ್ಮೇಲೆ ಅವಳ ಖಂಡಿತವಾಗ್ಲೂ ಎನ್ಕ್ವೈರಿ ಮಾಡೋಕ್ಕೆ ಹೋಗಲೇಬೇಕು. ಅವಳು ಏನಂತ ನಾವು ನಮ್ಮ ಶ್ರವಣ್ ಭಾವನ ಮುಂದೆ ತೋರಿಸ್ಲೇಬೇಕು. ಹಾಗಾಗಿ ನಾವು ಇದನ್ನು ಮಾಡ್ದಲೇ ಅವಳನ್ನ ಬಿಡೋದಿಲ್ಲ. ಅವಳು ಮದುವೆಗೆ ಹೋದರೆ ಸಾಕು ಅಂತ ಅನ್ನೋಷ್ಟು ಇದಲ್ಲ ನಾನು. ಅವಳು ಮದುವೆನೇ ಆಗಬಾರ್ದು, ಈ ಮನೆಗೆ ಅವಳು ಫ್ರಾಡಾಗಿ ಬಂದಿದ್ದಾಳೆ, ಅವಳು ಏನಂತ ನಾವು ಕಂಡುಹಿಡಿಲೇಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಅಜಿತ್ ಹೇಳ್ತಾ ಇರ್ತಾನೆ. ಅಷ್ಟರಲ್ಲೇ ಇವ್ರು ಇದ್ಕೊಂಡು ಸತ್ಯಣ್ಣ ಇದ್ಕೊಂಡು, ಹೌದೌದು ಈ ಫ್ರಾಡ್ ಕೆಲಸ ಮಾಡೋರನ್ನ ನಾವು ಕಂಡುಹಿಡಿಲೇಬೇಕು, ಕಂಡುಹಿಡ್ದಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಮಗೆ ಇಷ್ಟು ಕೆಲಸ ಮಾಡೋರಿಗೆ ನಮಗೆ ನಮ್ಮ ಬೆಲೆ ನಮಗೆ ಗೊತ್ತಾಗ್ತಾ ಇರಲ್ಲ ಅಂತ ಹೇಳಿದಾಗ ಭೂಮಿ ಒಂದೇ ಸಮ ನಗ್ತಾ ಇರ್ತಾಳೆ. ಅಲ್ಲ ಭೂಮಿ, ಏನಕ್ಕೆ ಅಷ್ಟೊಂದು ಲೂಸ್ ಥರ ನಗ್ತಾ ಇದೆಯಾ ಅಂತೇಳಿ ಅಜಿತ್ ಕೇಳ್ತಾ ಇರ್ತಾನೆ. ಸತ್ಯಣ್ಣ, ಒಂದು ವಿಷಯ ಗೊತ್ತಾ, ಈ ರೀತಿ ಕಾಲು ಎಳ್ಕೊಂಡು ಈ ರೀತಿ ನಾವು ಮೂರು ಜನ ಮಾತಾಡಿಕೊಂಡು ಎಷ್ಟೋ ದಿನಗಳಾಗೋಯ್ತು ಸತ್ಯಣ್ಣ. ನಿನ್ನ ಮುಖದಲ್ಲಿ ಈ ಥರ ನಗು ನೋಡೋಕ್ಕೆ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಯಾರ ದೃಷ್ಟಿನೂ ಬೀಳಬಾರ್ದು ಅಂತ ದೃಷ್ಟಿನೇ ತೆಗೀತಾಳೆ. ಆಗ ಅಜಿತ್ ಇದ್ಬಿಟ್ಟು, ಹೌದು ಸತ್ಯಣ್ಣ, ನೀನೆಲ್ಲೂ ಆ ಹುಡುಗಿ ವಿಷಯದಲ್ಲೇ ನೊಂದ್ಕೊಂಡು ಓಪನ್ ಅಪ್ ಆಗೋದಿಲ್ವೇನೋ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ವಿ. ಆದರೆ ಈಗ ನೋಡಿದ್ರೆ ಎಷ್ಟು ಖುಷಿಯಿಂದ ನೀನು ಮಾತಾಡ್ತಿದ್ಯಲ್ಲ, ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಿದೆ ನನಗೆ ಅಂದಾಗ ಅಜಿತ್ ಇದ್ಕೊಂಡು, ಭೂಮಿ ನೀನು ಹೇಳ್ತಿರೋದೆಲ್ಲ ಕರೆಕ್ಟು ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾನೆ. ಅಲ್ಲ ಕಣ್ರೋ, ನಾನೇನು ದೇವ್ರು ಇದು ಮದುವೆ ಆಗ್ದಂಗೆ ಹಂಗೆ ಇರಬೇಕು ಅಂತ ಏನಾದ್ರು ಭಾವಿಸ್ತಿದ್ದೀರೇನ್ರೋ, ನಾನು ಮದುವೆಯಾಗಿ ಒಂದು ಜೀವನನ ಕಟ್ಕೋಬೇಕಲ್ವಾ ಅಂತ ಹೇಳ್ಬಿಟ್ಟು ಹಗ್ ಮಾಡಿಕೊಂಡು ಖುಷಿಯಿಂದ ಇರ್ತಾರೆ. ಇನ್ನು ಇಲ್ಲಿ ಒಂದು ಕಡೆ ಮಾನಸ್ವಿನಿ ಹಾಗೆ ಅಂಜು, ಶ್ರವಣ, ಅಪ್ಪು ಮೂರು ಜನ, ಅಂಜು ಮೂರು ಜನ ಇರ್ತಾರೆ ದೇವಯಾನಿ. ಇಲ್ಲಿಗೆ ಶ್ರವಣ ಅವ್ರು ಇದ್ಕೊಂಡು, ಅಲ್ಲಪ್ಪ ಇಷ್ಟು ಬೇಗ ನನ್ನ ನಿಷ್ಠುರವಾಗಿ ಮದುವೆ ಮಾಡಿ ಕಳ್ಸೋಕ್ಕೆ ಡಿಸೈಡ್ ಮಾಡಿದಿರಲ್ಲಪ್ಪ, ಏನು ಗೊತ್ತಾ, ನಾನು ಭೂಮಿ ಕಾಲ್ಗೆ ಅಪ್ಪು ಮಾತು ಕೇಳಿಬಿಟ್ಟು ಗ್ಲಾಸ್ ಹಾಕ್ತೆ ಅಂತ ಹೇಳ್ಬಿಟ್ಟು ಈ ಮನೇಲಿ ಇಟ್ಕೊಳ್ಳೋದೇ ಬೇಡ ಅಂತ ನನ್ನ ಕಳ್ಸೋಕೆ ಹೊರಟಿದ್ದೀರ ಅಂದಾಗ ಶ್ರವಣವ್ರು ಇದ್ಕೊಂಡು, ಇಲ್ಲ ಮಗಳೇ, ನೀನು ಈ ರೀತಿ ಯೋಚನೆ ಮಾಡೋದು ತಪ್ಪು. ಯಾಕೆ ಅಂತಂದರೆ ನನಗೆ ಈ ಥಾಟ್ ಬಂದಿತ್ತು ಮೊನ್ನೆ ಒಂದ್ಸರಿ ಇಂಟಿ ಮನೇಲಿ ನಡೀತು ಗೊತ್ತಾ, ನಿನ್ನ ಬೀಳೊಳ್ಳ ಇಟ್ಕೊಂಡ್ರು, ಆಗ ಭೂಮಿ ಒಂಥರ ನಗಾಡೋ ಥರ ಅವಳು ನೋಡಿದ್ಲು. ಆಗಲೇ ನನಗೆ ಅವಳು ಭೂಮಿ ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ, ಅಂದರೆ ನನಗೆ ತಂದೆ ಆಗಿರೋನಿಗೆ ಎಚ್ಚರಿಕೆ ಕೊಟ್ಲು ಅಂತ ಅರ್ಥ. ನಾನು ಅರೇದ ಹುಡುಗರನ್ನ ಮನೇಲಿ ಇಟ್ಕೊಳ್ಳೋದು ಅಷ್ಟು ಸರಿಯಲ್ಲ ಅಂತ ಅನ್ನಿಸ್ತು. ಅಂದರೆ ಈಗ ವಯಸ್ಸಿಗೆ ಬಂದಿರೋ ಹುಡುಗಿಯರನ್ನ ಮನೇಲಿ ಇಟ್ಕೊಂಡ್ರೆ ಅದು ತಪ್ಪು ಅಂತ ನನ್ನ ಭಾವನೆ. ಹಾಗಾಗಿ ನಿನಗೆ ಫಸ್ಟು ನಾನು ಮದುವೆ ಮಾಡಿ ಕಳಿಸ್ಬೇಕಂತ ಡಿಸಿಷನ್ ತೊಗೊಂಡೆ, ನೀನು ಗ್ಲಾಸ್ ಹಾಕಿದ್ದೀ ಅಂತಲ್ಲ ನಾನು ಈ ಡಿಸಿಷನ್ನ ತೊಗೊಂಡಿದ್ದು ಅಂತ ಶ್ರವಣವ್ರು ಹೇಳ್ತಾರೆ. ಆಗ ಇವಳು ಒಪ್ತಾ ಇರಲ್ಲ, ಅಲ್ಲಪ್ಪ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿ ಮತ್ತೆ ದೇವಿಯನಿಗೆ ಶ್ರವಣವ್ರು ಇದ್ಕೊಂಡು, ನೀವಾದರೂ ಹೇಳಿ ದೇವಯಾನಿ ಅಂತ ಅಂದಾಗ, ಈಗ ದೇವ್ಯಾನಿ ಸ್ಟಾರ್ಟ್ ಮಾಡ್ತಾಳೆ. ದೇವ್ಯಾನಿ, ನೀನು ಮದುವೆ ಮಾಡ್ಕೊಂಡು ಹೋಗೋದು ಒಳ್ಳೇದೇ ಅಲ್ವಾ? ಮದುವೆ ಮಾಡ್ಕೊಂಡೋದ್ರೆ ನಿಮ್ಮ ಅಪ್ಪನಿಗೆ ಒಂದು ಟೆನ್ಷನ್ ಕಮ್ಮಿ ಆಗುತ್ತೆ ತಾನೆ. ಯಾವತ್ತಿದ್ರೂ ಹೆಣ್ಮಕ್ಳು ಮದುವೆ ಮಾಡ್ಕೊಂಡು ಹೋಗಲೇಬೇಕು ಅಂದಾಗ ನೀನು ಹುಡುಗನ ನೋಡು ಅಂತ ಸಡನ್ನಾಗೇನು ಯಾರೂ ಹೇಳೋದಿಲ್ಲ, ಹುಡುಗನ ಒಪ್ಕೊ ಅಂತಲೂ ನಿನ್ಗೆ ಯಾರೂ ಹೇಳೋದಿಲ್ಲ. ಆ ಹುಡುಗ ಇಷ್ಟ ಆದರೆ ಮಾತ್ರ ಹೋಗಿ ಕೇಳು, ಇಲ್ಲಾಂದರೆ ಬೇಡ ಅಂತ ಹೇಳಿದಾಗ ದೇವ್ಯಾನಿ ಅವಾಗ ಒಪ್ಕೊಬಿಡ್ತಾಳೆ. ದೇವ್ಯಾನಿ ಸರಿಯಪ್ಪ ಆಯಿತು, ಹುಡುಗ ಇಷ್ಟ ಆದರೆ ಓಕೆ ಅಂತ ಹೇಳ್ತೀನಿ, ಇಲ್ಲಾಂದರೆ ಬೇಡ ಅಂತ ಹೇಳ್ತೀನಿ ಅಂದಾಗ ದೇವ್ಯಾನಿ ನೋಡು ನನ್ನ ಮಗಳ ಎಷ್ಟು ಬೇಗ ಒಪ್ಪಿಸ್ದೆ, ಹಾಗೆಯೇ ಅಪ್ಪು ಕೂಡ ನೀನು ಮದುವೆ ಬಗ್ಗೆ ಹೇಳಿ ಒಪ್ಪಿಸ್ಬಿಟ್ಟು ಅಪ್ಪು ಕೂಡ ಮದುವೆನ ಮಾಡು ಅಂತ ಹೇಳಿ ಶ್ರವಣ ಹೇಳ್ತಾರೆ. ಆಗ ದೇವ್ಯಾನಿ ಮನಸ್ಸಲ್ಲಿ ಏನು ಯೋಚನೆ ಮಾಡ್ಕೋತಾಳೆ ಗೊತ್ತಾ, ನಾನು ಈ ಭೂಮಿನ ಅಜಿತ್ನ ದೂರ ಮಾಡಿ ನನ್ನ ಮಗಳನ್ನ ಅಜಿತ್ನಿಗೆ ಮದುವೆ ಮಾಡಬೇಕಂತ ನನ್ನ ಆಸೆ ಕನಸಿದೆ, ಆದರೆ ನಾನು ಹೇಗೆ ಬೇರೆ ಮದುವೆಗೆ ನನ್ನ ಮಗಳನ್ನ ಒಪ್ಪಿಸ್ಲಿ ಅಂತ ಅವಳ ಮನಸ್ಸಲ್ಲಿ ಅವಳು ಯೋಚನೆ ಮಾಡ್ಕೊತಾಳೆ ದೇವ್ಯಾನಿ. ಇನ್ನು ಇಲ್ಲಿ ಒಂದು ಕಡೆ ಭೂಮಿ ಏನೋ ಒಂದು ಬುಕ್ಸ್ ತಗೊಂಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿರ್ತಾಳೆ. ಅಜಿತ್ ಬರ್ತಾನೆ, ಏನು ಭೂಮಿ ಇದೆಲ್ಲನ ಈ ರೀತಿ ಬರಿತಾ ಇದೆಯಾ ಅಂತ ಅಂದಾಗ ಅಲ್ಲಿ ಕೆಳಗಡೆ ಇರೋ ಫಾರಮ್ಸು ಸ್ವಲ್ಪ ತೊಗೊಂಡು ನೋಡ್ತಾನೆ. ಏನು ಲೆಕ್ಕ ಬರಿತಾ ಇದೆಯಾ ನೀನು ಅಂತ ಕೇಳ್ತಾನೆ. ಹೌದು ಸಾಹೇಬ್ರೆ ಅಂತ ಹೇಳಿ ಹೇಳ್ತಾಳೆ. ಅದೇನು ಬರಿತಾ ಇದೆಯಾ ಲೆಕ್ಕ ಅಂದಾಗ, ನೋಡು ಸಾಹೇಬ್ರೆ, ನಾನು 4 ತಿಂಗಳಾಯ್ತು ಮನೆಗೆ ಬಂದು, ನನಗೆ ಹಾಸ್ಪಿಟ್ಲ್ ಖರ್ಚು, ನನ್ನ ಖರ್ಚು, ತಿಂದಿರೋದು ಉಂಡಿರೋದು ಎಲ್ಲ ಬರೆದಿರ್ತಾಳೆ ಅವಳು. ಹಾಗಾಗಿ 23,000 ಇದರಲ್ಲಿದೆ, ನನಗಿಟ್ಟಿರೋ ಖರ್ಚು ಬಂದ್ಬಿಟ್ಟು 2 ಲಕ್ಷ ಚಿಲ್ಲರೆ ನನಗೆ ಖರ್ಚಿಟ್ಟಿದ್ದೀರಾ. ನಾನು ಇನ್ನು 8 ತಿಂಗಳು ಇರ್ತೀನಲ್ವ, ಆ ಖರ್ಚನ್ನೆಲ್ಲ ನಾನು ಹೋಗೋಷ್ಟರಲ್ಲಿ ನಾನು ಟೀ ಅಂಗಡೀಲಿ ದುಡ್ದುಬಿಟ್ಟು ನಿನಗೆ ಖಂಡಿತವಾಗ್ಲೂ ಕೊಡ್ತೀನಿ ಸಾಹೇಬ್ರೆ, ಇದು ಇವಾಗ 23,000 ಚಿಲ್ಲರೆ ಇದೆ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ. ಆಗ ಅಜಿತ್ನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಈ ಭೂಮಿ, ನಾನೇನು ಅಷ್ಟು ಕೆಟ್ಟೋನು ಅಂದ್ಕೊಂಡಿಯೇನೆ, ನನ್ನ ಹೆಂಡ್ತಿ ಕಡೆ ನೀನು, ಅದು ಹೇಗೆ ನಿನ್ನ ಹತ್ರ ನಾನು ದುಡ್ಡಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಆವಾಗ ಇಲ್ಲಿ ಭೂಮಿ ಇದ್ಕೊಂಡು, ಸಾಹೇಬ್ರೆ ನನ್ನ ಹೆಂಡ್ತಿ ಅಂತ ನೀನು ಹೇಳ್ಬೋದು, ಆದರೆ ನಾವಿಬ್ಬರು ನಿಜವಾದ ಗಂಡ ಹೆಂಡ್ತಿ ಅಲ್ವಲ್ಲ ಸಾಹೇಬ್ರೆ, ಹಾಗಾಗಿ ನಾನು ಈ ಅಮೌಂಟ್ನ ಇಟ್ಕೊಳ್ಳಿ ಅಂತ ಕೊಡ್ತಾ ಇರೋದು, ತೊಗೊಳ್ಳಿ ಸಾಹೇಬ್ರೆ, ನಾನು ಹೋಗೋ ವರ್ಷದಲ್ಲಿ ಎಲ್ಲ ಸಾಲನೂ ತೀರಿಸಿ ಹೋಗ್ತೀನಿ, ನನಗೆ ಯಾರು ಋಣನೂ ಬೇಡ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡು ಅಜಿತ್ನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಇವಳೇನಪ್ಪ ತಿಂದಿರೋದು ಉಂಡಿರೋದು ಎಲ್ಲ ಲೆಕ್ಕನೂ ಬರ್ದಿದ್ದಾಳೆ ಅಂತ ಹೇಳ್ಬಿಟ್ಟು, ಏ ಭೂಮಿ ಈ ಥರ ಎಲ್ಲ ಮಾಡಬೇಡ ನೀನು ಅಂತೇಳಿ ತುಂಬ ಹರ್ಟ್ ಆಗಿಬಿಟ್ಟು ಅಲ್ಲಿ ನಿಂತ್ಕೊಂಬಂಗೆ ಅವನ ಪಾಡಿಗೆ ಅವನು ಹೋಗಿ ಮಲ್ಕೊಬಿಡ್ತಾನೆ. ಇನ್ನು ಭೂಮಿ ಇದ್ಕೊಂಡು, ಅಲ್ಲ ಇವ್ರಿಗೆ ನಾನೇನಾರು ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ದು ತುಂಬಾ ಬೇಜಾರಾಯ್ತಾ ಅಂಥೇಳಿ ಕೃಷ್ಣನ ಮುಂದೆ ಹೋಗಿ ನಿಂತ್ಕೋತಾಳೆ. ನೋಡ್ದೇವ್ರೆ, ನನಗೆ ಯಾರು ಋಣನೂ ಬೇಡ, ಏಕೆಂದರೆ ನನ್ನ ಕಷ್ಟಕ್ಕೆ ಹಾಕ್ತಿದ್ದಾರೆ, ಮತ್ತು ನಮ್ಮ ಅಮ್ಮನ ಕೆಲಸನೂ ನೋಡ್ಕೋತಾ ಇದ್ದಾರೆ, ಲಾಯರ್ ಕೆಲಸಕ್ಕೂ ಅವರೇ ಸ್ವಂತ ಅಮೌಂಟ್ನ ಇಕ್ಕೋತಾ ಇದ್ದಾರೆ, ಹಾಗಾಗಿ ನಾನು ಇದನ್ನೆಲ್ಲ ನನ್ನ ಋಣ ಹೇಗೆ ಹೊತ್ಕೊಂಡು ಹೋಗಲಿ, ಹಾಗಾಗಿ ಅವ್ರಿಗೆ ಇದನ್ನ ಸಾಲ ಕೊಡಲೇಬೇಕು ನಾನು ರಿಟರ್ನು ಅಂತ ಹೇಳ್ಬಿಟ್ಟು ಅಲ್ಲಿ ಕೃಷ್ಣನ ಹತ್ರ ಬೇಡ್ಕೋತಾಳೆ. ಆದರೆ ಅಜಿತನ ಮಾತ್ರ ತುಂಬಾ ಬೇಜಾರಾಗ್ಬಿಡುತ್ತೆ. ಸುಮ್ಮನೆ ಮಲಗಿರ್ತಾನೆ ಡೋರ್ನ ಕ್ಲೋಸ್ ಮಾಡಿಬಿಟ್ಟು. ಆಗ ಇನ್ನು ತುಂಬಾ ಬೇಜಾರು ಮಾಡಿಕೊಂಡು ಅಜಿತ್ ಮಲಗಿರ್ಬೇಕಾದಾಗ ಭೂಮಿ ಇದ್ಕೊಂಡು ಆ ಅಮೌಂಟ್ನ ತೊಗೊಂಡೋಗಿ ಸ್ಲಿಪ್ನೆಲ್ಲ ತೊಗೊಂಡೋಗಿ ಕಬೋರ್ಡಲ್ಲಿ ಇಟ್ಬಿಡ್ತಾಳೆ. ಇಟ್ಬಿಟ್ಟು ದೇವ್ರ ಹತ್ರ ಬೇಡ್ಕೊತಾಳೆ. ಬೇಡ್ಕೊಂಡಿದ್ದಾದಮೇಲೆ ದೇವರೇ ನನಗೆ ಯಾರು ಋಣನೂ ಬೇಡ ಅಂತ ಹೇಳಿ ಬೇಡ್ಕೊಂಡಿದ್ದಾದಮೇಲೆ ಅವಳು ಕೂಡ ದಿಮ್ಮುಗಳೆಲ್ಲ ಮಧ್ಯದಲ್ಲಿ ಇಟ್ಕೊಂಡು ಅವರಿಬ್ಬರು ಜೀವನ ಮಾಡ್ತಿರೋದು. ಹಾಗಾಗಿ ದಿಮ್ಮುಗಳೆಲ್ಲ ತೊಗೊಂಡು ಬಂದು ದೇವ್ರ ಹತ್ರ ಎಲ್ಲ ಬೇಡ್ಕೊಂಡಿದ್ದಾದಮೇಲೆ ಮತ್ತು ಅವಳು ಕೂಡ ಸುಮ್ಮನೆ ಸೈಲೆಂಟಾಗಿ ಮಲ್ಕೊಬಿಡ್ತಾಳೆ. ಅವಳಿಗೂ ಕೂಡ ತುಂಬ ಬೇಜಾರಾಗುತ್ತೆ, ಅವನಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಇವರಿಬ್ಬರು ಮಧ್ಯದಲ್ಲಿರೋ ಭಿನ್ನ ಅಭಿಪ್ರಾಯ ಮತ್ತು ಪ್ರೀತಿ ಯಾವಾಗ ಹೊರಗಡೆ ಬರುತ್ತೋ ಗೊತ್ತಿಲ್ಲ. ಇಬ್ರಿಗೂ ಬೆಟ್ಟದಷ್ಟು ಪ್ರೀತಿ ಇದೆ ಅವರಿಬ್ಬರ ಮಧ್ಯದಲ್ಲಿ, ಅದನ್ನ ಓಪನ್ ಅಪ್ ಮಾಡ್ಕೋತಾ ಇಲ್ಲ ಅಷ್ಟೇ ಅವರು. ಇನ್ನು ಅಜಿತ್ ಇದ್ಕೊಂಡು ಅವಳು ಮಲಗಿದಾಳ ಇಲ್ವಾ ಅಂತ ನೋಡಿ ಮಲಗಿರ್ತಾಳೆ. ಎದ್ದೊಳ್ತಾನೆ. ಎದ್ಬಿಟ್ಟು ಅಲ್ಲೊಂದು ಬುಕ್ಸ್ ಇರುತ್ತೆ, ಆ ಬುಕ್ಸಲ್ಲಿ ತೊಗೊಂಡು ಅದೇನಂತ ಗೊತ್ತಿಲ್ಲ ಒಂದು ಏನೋ ಬರೀತಾನೆ. ಬರೆದುಬಿಟ್ಟು ಆ ಬುಕ್ಸ್ನ ಅಲ್ಲಿ ಟೇಬಲ್ ಹತ್ರ ಇಟ್ಬಿಟ್ಟು ಹೊರಗಡೆನೇ ಕಾಣಿಸೋ ಥರ ಅವನು ಪಾಡಿಗೆ ಅವನು ಸುಮ್ಮನೆ ಮಲ್ಕೋತಾನೆ. ಏನು ಬರೀತಾನಂತ ಮುಂದಿನ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ ಇದು. ತಿರ್ಗಾ ಆಮೇಲೆ ಅದೆಲ್ಲ ಆದಮೇಲೆ ಇನ್ನು ಲೈಟ್ನ ಆಫ್ ಮಾಡ್ತಾನೆ, ಬರೀತಾನೆ, ಸುಮ್ಮನೆ ಮಲ್ಕೋತಾನೆ ಅವನು. ಅವನ ಪಾಡಿಗೆ ಅವನು ನಿದ್ದೆ ಮಾಡಿಬಿಡ್ತಾನೆ. ಇನ್ನು ಇಲ್ಲಿ ಒಂದು ಕಡೆ ಇವರು ಮೂರು ಜನ ಚರ್ಚೆ, ಅಮ್ಮ ಮಗಳು ಇಬ್ಬರು ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ ಅಮ್ಮ, ಇವಳು ನೀನು ಕೊಡೋ ಕಾಸಿಗೆ ಕೆಲಸ ಮಾಡ್ತಿರೋದು, ಆದರೆ ಈಗ ಮದುವೆ ಮಾಡಿಕೊಂಡ್ರೆ ಅವಳಿಗೇನೋ ಒಳ್ಳೆ ದುಡ್ಡೇ ಸಿಗುತ್ತಲ್ಲ, ಒಳ್ಳೆ ಪ್ರಾಪರ್ಟಿನೇ ಸಿಗುತ್ತಲ್ಲಮ್ಮ, ಇವಳು ಯಾಕಮ್ಮ ಮದುವೆ ಬೇಡ ಅಂತಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಮ್ಮ, ಇವಳಿಗೇನಾದ್ರೂ ನನಗೆ ಅನಿಸ್ತಾ ಇದೆ, ನಮ್ಮ ಅಜಿತ್ನೇನಾದರೂ ದೂರ ಮಾಡಿ ಭೂಮಿ ಅಜಿತ್ನ ಮದುವೆ ಮಾಡ್ಕೋಬೇಕಂತ ಏನಾದ್ರು ಪ್ಲಾನ್ ಮಾಡಿದಾಳಮ್ಮ ಅಂತಂದ ತಕ್ಷಣ ಖಂಡಿತ ಇಲ್ಲ ಅಂತೇಳಿ ಡೋರಲ್ಲಿ ನಿಂತ್ಕೊಂಡು ಮಾನಸ್ವಿನಿ ಬರ್ತಾಳೆ ಒಳಗಡೆ. ಇಲ್ಲ ಅಂಜು, ಆ ರೀತಿ ಎಲ್ಲ ಉದ್ದೇಶ ನನಗೆ ಖಂಡಿತವಾಗ್ಲೂ ನಮ್ಮಪ್ಪನ ಮೇಲೆ ಆಣೆಗೂ ನನಗೆ ಈ ಥರ ಉದ್ದೇಶ ಇಲ್ಲ ಅಂತ ಹೇಳ್ಬಿಟ್ಟು ಮಾನಸ್ವಿನಿ ಹೇಳ್ತಾಳೆ. ಮತ್ತು ಹಾಗಾದರೆ ನಿನಗೇನು ಇವಾಗ ಆರಾಮಾಗಿ ಮದುವೆ ಮಾಡ್ಕೋಬೋದಲ್ವ, ಒಳ್ಳೆ ದುಡ್ಡೇ ಸಿಗುತ್ತೆ ತಾನೇ ನಿನಗೆ ಅಂದಾಗ, ನೋಡು ನಾನು ದೇವಿಯನಿ ಕರ್ಕೊಂಡು ಬಂದಿರೋದಕ್ಕೆ ದುಡ್ಡು ಕೊಟ್ಟು ನಾನು ಈ ಕೆಲಸ ಮಾಡೋಕ್ಕೆ ಬಂದಿರೋದು, ನನಗೂ ಫ್ಯಾಮಿಲಿ ಹಿಂದೆ ಮುಂದೆ ಅಪ್ಪ ಅಮ್ಮ ಎಲ್ಲರೂ ಇದ್ದಾರೆ, ಈ ಕೆಲಸ ಮುಗಿಯೋಷ್ಟು ದಿನ ಮಾತ್ರ ನಾನು ಇಲ್ಲಿರೋದು, ಆಮೇಲೆ ನನ್ನ ಮನೆಗೆ ನಾನು ಹೊರಟೋಗ್ತೀನಿ ಅಂತಂದಾಗ ಆಗ ದೇವಿಯನಿಗೆ ಡೌಟ್ ಬಂದ್ಬಿಟ್ಟು, ಹೌದು ನಾನು ಇಷ್ಟು ದಿನ ಆದರೂ ನಿನ್ನ ಕೇಳೇ ಇರಲಿಲ್ಲ, ಈಗ ನನಗೆ ಕೇಳಬೇಕಂತ ಅನ್ನಿಸ್ತಿದೆ, ನಾವು ಆ ವಿಷಯದಲ್ಲಿ ಇಬ್ಬರು ಒಂದಾಗಿದ್ದೀವಿ ಅಷ್ಟೇನೆ, ಈಗ ನನ್ನ ಮನಸ್ವಿನಿ ಈಗ ನನಗೆ ಕೇಳಬೇಕು ಅನ್ನಿಸ್ತಿದೆ, ಹಾಗಾಗಿ ಕೇಳ್ತಾ ಇದ್ದೀನಿ, ನಿನಗೆ ತಂದೆ ತಾಯಿ ಅಪ್ಪ ಅಮ್ಮ ಎಲ್ಲಿದ್ದಾರಂತ ಹೇಳು ನನಗೆ ಅಂತ ದೇವಯಾನಿ ಕೇಳ್ತಾಳೆ. ಕೇಳಿದ ತಕ್ಷಣವೇ ಇಲ್ಲಿ ಮಾನಸ್ವಿನಿಗೆ ಏನು ಹೇಳೋಕ್ಕೆ ಬಾಯೇ ಬರ್ತಾ ಇರಲ್ಲ. ಆದರೆ ಯಾಕೆ ನೀನು ಸುಮ್ಮನೆ ಇದೆಯಾ, ನಿಮ್ಮಪ್ಪ ನಿಮ್ಮ ಎಲ್ರಿದ್ದಾರೆ ಅಂತ ಹೇಳು ನನಗೆ, ಯಾಕೆಂದರೆ ನಿನ್ನ ವಿಷಯನ ತಿಳ್ಕೊಳ್ಳೋ ಕುತೂಹಲ ನನಗೂ ಕೂಡ ಇದೆ. ಇಷ್ಟು ದಿನ ನಾನು ಯಾವತ್ತೂ ನಿನ್ನ ಬಗ್ಗೆ ನಾನು ತಿಳ್ಕೊಳ್ಳೋಕ್ಕೆ ಅಂದ್ಕೊಂಡೇ ಇರಲಿಲ್ಲ, ತಿಳ್ಕೊಬೇಕಂತ ಅನಿಸೂ ಇರಲಿಲ್ಲ. ಈಗ ನಿಮ್ಮಪ್ಪ ಅಮ್ಮ ಎಲ್ಲಿದ್ದಾರಂತ ಸತ್ಯನ ಹೇಳು ಅಂತ ಹೇಳ್ಬಿಟ್ಟು ದೇವಯಾನಿ ಮಾನಸ್ವಿನ ಕೇಳ್ತಾಳೆ. ಅಪ್ಪ ಇದ್ಕೊಂಡು, ಹೌದು ಹೇಳಿ ಇವಾಗ ನಿಮ್ಮಪ್ಪ ಅಮ್ಮ ನಿಜವಾಗೂ ಇದ್ದಾರಾ, ಇಲ್ವಂದರೆ ಇದೇ ಥರ ಕೆಲಸ ಮಾಡಿಕೊಂಡೇ ಇರ್ತೀಯ ಯಾವಾಗಲೂ ಅಂದಾಗ ಮಾನಸ್ವಿನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಏನು ಮಾಡಬೇಕನ್ನೋದೇ ಗೊತ್ತಾಗ್ತಿಲ್ಲ, ಏನು ಹೇಳಬೇಕನ್ನೋದು ಅವಳಿಗೆ ತುಂಬಾ ಫೀಲಿಂಗಿಂದ ನಿಂತಿರ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಏನು ಹೇಳ್ತಾಳೆ, ಅವರಪ್ಪ ಅಮ್ಮ ಎಲ್ಲಿದ್ದಾರಂತ ಏನಾದರೂ ಸತ್ಯನ ಬಾಯ್ ಬಿಡ್ತಾಳ, ಇಲ್ಲಾಂದರೆ ಇನ್ನೂ ಏನಾದರೂ ಬೇರೆ ಸ್ಕೆಚ್ ಇದೆಯಾ, ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗುತ್ತೆ. ಮತ್ತೆ ಸಿಗ್ತೀನಿ. Thank you.